ಒಂದು ಮಗು ಆಯಿತು, ಅದು ಹಾಗೆ ಹೋಯ್ತು. ಇನ್ನೊಂದು ಮಗು ಆಯಿತು, ಅದು ಹಾಗೆ ಹೋಯ್ತು. ಮತ್ತೆ ಮಗು ಬೇಡ ಅಂತ ನಿರ್ಧಾರ ಮಾಡಿದ್ವಿ. ಒಪ್ಕೋತೀನಿ ಸರ್. ಆದರೂ ಕೂಡ ನನ್ನ ಹೆಂಡತಿ, ಇವನ ಹತ್ರ ದುಡ್ಡಿಲ್ಲ, ಇವನು ಹೀರೋ ಆಗಲಿಲ್ಲ, ನನ್ನ ಬಿಟ್ಟು ಹೋಗಿಲ್ಲ ಸರ್, ನನ್ನ ಜೊತೆ ನಿಂತ್ಕೊಂಡ್ಳವಳು.
ವೀಕ್ಷಕರೇ, ನಟ ಅಶೋಕ್ ಹೆಗಡೆ ಹಲವಾರು ಧಾರಾವಾಹಿಗಳು ಮತ್ತು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟ ಅಶೋಕ್ ಹೆಗಡೆ ತಮ್ಮ ಕರಿಯರ್ ಮತ್ತು ಪರ್ಸನಲ್ ಲೈಫ್ನಲ್ಲಿ ಹಲವಾರು ಏಳು ಬೀಳುಗಳನ್ನ ಕಂಡು ಎಲ್ಲವನ್ನೂ ದಾಟಿ ನಿಂತವರು. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಅನ್ಶು ಹೆಗಡೆ ಅವರನ್ನು ಅಶೋಕ್ ಅವರು ಮದುವೆಯಾಗಿದ್ದರು. ಹಲವು ಅವಕಾಶಗಳ ನಂತರ ಕುಲವಧು ಧಾರಾವಾಹಿಯಲ್ಲಿ ಅಪ್ಪನ ಪಾತ್ರದಲ್ಲಿ ನಟಿಸಿದ್ದ ಅಶೋಕ್ ಅವರಿಗೆ ಆ ಪಾತ್ರ ದೊಡ್ಡ ಖ್ಯಾತಿ ತಂದುಕೊಟ್ಟಿತು. ವೀಕ್ಷಕರೇ, ಸದ್ಯ ದೃಷ್ಟಿಬೊಟ್ಟು ಧಾರಾವಾಹಿಯಲ್ಲಿ ಅಶೋಕ್ ನಟಿಸುತ್ತಿದ್ದಾರೆ. ಈ ನಡುವೆ ತಮ್ಮ ಜೀವನದ ಕಹಿ ಘಟನೆ ನೆನೆದು ಕಣ್ಣೀರಾಗಿದ್ದಾರೆ. ವೀಕ್ಷಕರೇ, ಅಶೋಕ್ ಹೆಗಡೆ ಹಾಗೂ ಅಂಶು ಹೆಗಡೆ ಅವರಿಗೆ ಮಕ್ಕಳಿಲ್ಲ ಎಂಬ ಪ್ರಶ್ನೆ ಅವರ ಅಭಿಮಾನಿಗಳಲ್ಲಿತ್ತು. ಈ ಬಗ್ಗೆ ಮಾತನಾಡಿದ ಅಶೋಕ್ ಅವರು, ನಂಗೆ ಎರಡು ಮಕ್ಕಳಿದ್ದರು. ಪ್ರೆಗ್ನೆನ್ಸಿ ಸಮಯದಲ್ಲಿ ನನ್ನ ಹೆಂಡತಿಗೆ ಶುಗರ್ ಬಂದು ಬಿಟ್ಟಿತು. ಎರಡೂ ಮಕ್ಕಳು ಹಾಗೆ ಸತ್ತವು. ನನ್ನ ಹೆಂಡತಿಗೆ ಇದ್ದ ಶುಗರ್ ಮಗುವಿಗೆ ಅಟ್ಯಾಕ್ ಆಗಿ ತೀರಿಕೊಂಡಿತು. ಇದೇ ಹರಿಶ್ಚಂದ್ರ ಘಾಟಲ್ಲಿ ಮಕ್ಕಳು ಮಲಗಿದ್ದಾರೆ. ಮೊದಲಿಗೆ ಒಂದು ಮಗು ಆಯಿತು, ಅದೂ ಹಾಗೆ ಹೋಯಿತು. ಇನ್ನೊಂದು ಮಗು ಆಯಿತು, ಅದೂ ಕೂಡ ಹಾಗೆ ಹೋಯಿತು. ಮತ್ತೆ ಮಗು ಮಾಡಿಕೊಳ್ಳುವುದು ಬೇಡ ಎಂದು ನಾನು ನನ್ನ ಹೆಂಡತಿ ನಿರ್ಧರಿಸಿದ್ದೆವು ಎಂದು ತಮ್ಮ ನೋವಿನ ಕಥೆಯನ್ನು ಹಂಚಿಕೊಂಡಿದ್ದಾರೆ. ನಟ ಅಶೋಕ್ ಹೆಗಡೆ ಇನ್ನು ನಾನು ಹೊರಗಡೆ ಶೂಟಿಂಗ್ ಹೋದ್ರೆ ಅಲ್ಲಿ ಬ್ಯುಸಿ ಆಗಿ ಬಿಡ್ತೀನಿ, ಅವಳೊಬ್ಬಳೇ ಮನೆಯಲ್ಲಿ ಇರೋದು ಆಕೆಗೆ ಮಾನಸಿಕ ಆಗಿ ಬಿಡುತ್ತೆ, ಮತ್ತೊಂದು ಮಗು ಆಗಿ ಹೀಗೆ ಹಾಗೆ ಬಿಟ್ರೆ ಅನ್ನೋ ಭಯ, ಅದಕ್ಕೆ ನಾವಿಬ್ಬರು ಕೂತುಕೊಂಡು ಮಕ್ಕಳೇ ಬೇಡ ಅನ್ನೋ ನಿರ್ಧಾರಕ್ಕೆ ಬಂದ್ವಿ. ನನಗೆ ನೀನು ನಿನಗೆ ನಾನು ಅಂತ ನಿರ್ಧರಿಸಿದೆವು. ಇವತ್ತಿಗೂ ಅವಳು ನನ್ನನ್ನು ದದ್ದ ಅಂತ ಕರೆಯುತ್ತಾಳೆ, ನಾನು ಅವಳನ್ನು ದದ್ದ ಅಂತ ಕರೆಯುತ್ತೇನೆ. ಅವಳು ಯಾವುದೇ ನಿರೀಕ್ಷೆಯನ್ನಿಟ್ಟುಕೊಂಡು ನನ್ನನ್ನು ಪ್ರೀತಿಸಿಲ್ಲ, ಪ್ರೀತಿ ಒಂದನ್ನು ಮಾತ್ರ ಇಟ್ಟುಕೊಂಡು ಪ್ರೀತಿಸಿದ್ದು ಅಷ್ಟೇ. ಅದಕ್ಕೆ ಇವತ್ತಿನವರೆಗೂ ನಾನು ಮತ್ತು ನನ್ನ ಹೆಂಡತಿ ಗಟ್ಟಿಯಾಗಿದ್ದೇವೆ ಎಂದು ತಮ್ಮ ಮಡದಿ ಬಗ್ಗೆ ಅಶೋಕ್ ಹೆಗಡೆ ಮಾತನಾಡಿದ್ದಾರೆ.